ಬೆಳಗ್ಗೆ ತಾನೇ ಇನ್ಸ್ಟಾದಲ್ಲಿ ರೀಲ್ಸ್ ನೋಡಿದೆ. ರೀಲ್ಸಲ್ಲಿ ಏನಂದರೆ ಪ್ರತಿಭಟನೆ ಮಾಡ್ತಾಯಿದ್ರು ರೋಡ್ ಬಗ್ಗೆ. ಈ ಥರ ರೋಡ್ ಇದ್ರೆ ಇನ್ನು ಪ್ರತಿಭಟನೆ ಮಾಡ್ತೀನಿ.
ನಿಮಗೆ ಇವತ್ತು ಕಷ್ಟ ಆಗ್ಬೋದು, ಆದ್ರೆ ಈ ರಸ್ತೆ ಆಗ್ಲಿ, ಈ ಧೂಳಿನ ಸಮಸ್ಯೆಯಿಂದ ಪರಿಹಾರ ಸಿಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಧರಣಿಯನ್ನು ಮಾಡ್ತಾ ಇದ್ದೀವಿ ಹೊರತು ನಾವು ಯಾರಿಗೂ ತೊಂದರೆ ಕೊಡ್ಲು ಮಾಡ್ತಾ ಇಲ್ಲ. ಸಾರ್ವಜನಿಕ ಬಂಧುಗಳೇ, 2 ತಿಂಗಳಿಂದ ಈ ರಸ್ತೆಯನ್ನ ಗುಂಡಿ ಮುಚ್ಚಲಾರದೆ ಅಗದು ಬಿಟ್ಟಿದ್ದಾರೆ. ಹಾಕಿರ್ತಕ್ಕಂಥ ಜಲ್ಲಿ ಮೇಲೆ ಬಂದಿದೆ. ಅದರಿಂದ ಬರ್ತಕ್ಕಂಥ ಧೂಳನ್ನು ಕುಡಿದು ಕುಡಿದು ಇಲ್ಲಿರ್ತಕ್ಕಂಥ ಜನಗಳ ಆರೋಗ್ಯ ಹದಗೆಟ್ಟಿದೆ. ಮಾಸ್ಕ್ಗಳನ್ನ ಹಾಕೊಂಡು ದಾರಿಯಲ್ಲಿ ಓಡಾಡೋ ಪರಿಸ್ಥಿತಿ ಬಂದಿರೋದ್ರಿಂದ ಈ ಚಂದಾಪುರ ಆನೇಕಲ್ ರಸ್ತೆ ಇದೊಂದೇ ಅಲ್ಲ, ಆನೇಕಲ್ ತಾಲೂಕಿನಾದ್ಯಂತ ಗುಂಡಿಗಳ ಭಾಗ್ಯ ಬಂದಿದೆ. ಈ ಗುಂಡಿಗಳಿಗೆ ಒಂದು ಪರಿಹಾರ ಸಿಗಲೇಬೇಕು ಅಂತ ಹೇಳಿ ಇವತ್ತು
ನೋಡಿ, ಈ ಗಾಡಿ ಅವ್ರು ಎಷ್ಟು ಕಷ್ಟ ಪಡ್ತಾವ್ರೆ ನೋಡ್ರಿ. ಈ ಥರ ಫ್ಯಾಮಿಲಿ ಇರೋರೆಲ್ಲ ಹೆಂಗೆ ಈ ರೋಡಲ್ಲಿ ಓಡಾಡೋದು ಹೇಳಿ? ಈ ಥರ ರೋಡ್ಗಳಿದ್ರೆ ಇನ್ನೇನು ಪ್ರತಿಭಟನೆ ಒಂದು ದಿವಸ ಎಲ್ಲ ನಿಲ್ಲಿಸ್ಬಿಡ್ಬೇಕು. ನಿಲ್ಲಿಸ್ಬಿಟ್ಟು ಗಾಡಿಗಳೇ ಬಿಡಬಾರ್ದು. ನಮ್ಮನ್ನ ಈ ಥರ ಮಾಡಬೇಕು. ನೋಡ್ರಿ, ಆ ಬಸ್ ನೋಡ್ರಿ ಯಾವ ಥರ. ನೋಡ್ರಿ ಗಾಡಿ, ಆ ಬಸ್ ನೋಡ್ರಿ ಯಾವ ಥರ ಕೆಳಗೆ ಪಂಚರ್ ಆಗ್ಬಿಡಂಗೈತೆ ಆ ಬಸ್ಸು. ನಮ್ಮನ್ನ ಸೈಕು ಆ ಥರ ಐತೆ ರೋಡ್ ಇದು. ಇದ್ ಕತೆ. ಕೆಲ್ಸಕ್ಕೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಪರಿಸ್ಥಿತಿ ಹೆಂಗೆ? ಅವ್ರು ಮಾಡಿ ಪ್ರತಿಭಟನೆ ನಿಮ್ಮ ಪ್ರಕಾರ ರೈಟೋ ರಾಂಗೋ ಕಮೆಂಟ್ ಮಾಡಿ. ಮಿಸ್ ಮಾಡ್ದಿರ ಕಮೆಂಟ್ ಮಾಡಿ.